ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಮ್ಮ ಬೆಂಗಳೂರು ಬುಲ್ಸ್ನ ಕೋಚ್ ಆಗಿರುವಂಥ BC Ramesh ಅವರ ಇಂಟರ್ವ್ಯೂ, ಎಸ್, ಇಂಟರ್ವ್ಯೂನ ಇವಾಗ ಎಪಿಸೋಡ್ ಮೂಲಕ ಯೂಟ್ಯೂಬಲ್ಲಿ ಬರ್ತಾ ಇದೆ. ಅದೇ ರೀತಿಯಾಗಿ ಬಾಸ್ ಟಿವಿಲಿ ಏನು ಈ ಎಪಿಸೋಡ್ ಕ್ಲಿಪ್ ಆಗಿತ್ತು, ಅದೇ ರೀತಿ BC Ramesh ಅವರು ಯಂಗ್ಸ್ಟರ್ಸ್ಗಳ ಬಗ್ಗೆ, ಅದೇ ರೀತಿ ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ, ಅದೇ ರೀತಿಯಾಗಿ ನಮ್ಮ ಬೆಂಗಳೂರಿನಲ್ಲಿ ನಮ್ಮ ಕನ್ನಡಿಗರಿಗೆ ಯಾಕೆ ಚಾನ್ಸ್ ಸಿಗ್ತಾ ಇಲ್ಲ, ಇದರಲ್ಲಿ ಮೇನ್ ಕೈವಾಡ ಯಾರ್ದಿದೆ, ಅದು ಎಲ್ಲವೂ ಕೂಡ ಈ ಬ್ರಾಡ್ಕಾಸ್ಟಲ್ಲಿ ಲೀಕ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. BC Ramesh ಏನೇನೆಲ್ಲ ಹೇಳೋದು ಮ್ಯಾನೇಜ್ಮೆಂಟ್ ಬಗ್ಗೆ, ಅದೇ ರೀತಿಯಾಗಿ ಯಂಗ್ಸ್ಟರ್ಸ್ಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಯಾರು ಬೆಟರ್ ಆಗ್ತಾರೆ ಈ ಸೀಸನಲ್ಲಿ, ಯಾವ್ಯಾವುದ್ರ ಮೇಲೆ ಹೆಚ್ಚಿನದಾಗಿ ನಾವು ಕನ್ಸಿಡರ್ ಮಾಡಿದ್ದೇವೆ ಅಂತ ಎಲ್ಲವನ್ನ ಇಲ್ಲಿ BC Ramesh ಅವರು ಈ ಬ್ರಾಡ್ಕಾಸ್ಟಲ್ಲಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇನೇನೆಲ್ಲ ಹೇಳಿದ್ದಾರೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲನ್ನು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟೇಟ್ ಹೋಗೋದಾದ್ರೆ ಮೊದಲೇದಾಗಿ BC Ramesh ಅವರು ಪಾಸಿಟಿವ್ ಏನಪ್ಪ ಅಂತ ಹೇಳಿರೋದ್ರ ಬಗ್ಗೆ ಮೊದಲೇದಾಗಿ ನೋಡೋದಾದ್ರೆ ಈ ಬಾರಿ ಟೀಮ್ ಯಾವ ರೀತಿ ಇದೆ ಅಂತ ಕೇಳೋದು. ಈ ಬಾರಿ ಟೀಮ್ ಅಂತೂ ಸಾಲಿಡ್ ಹಾಕೊಂಡಿದೆ. ನನ್ನ ಪ್ರಕಾರ ಈ ಬಾರಿ ಯಂಗ್ಸ್ಟರ್ಸ್ಗಳನ್ನ ಟೀಮ್ ಬಿಲ್ಡ್ ಮಾಡಿರೋದು ಅಂತ BC Ramesh ಅವರು ಖಡಕ್ಕಾಗಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಟೀಮು ಕೂಡ ಅದೇ ರೀತಿಯಾಗಿ ಬಿಲ್ಡ್ ಮಾಡಿರೋದು. ಇಲ್ಲಿ ಮೇನ್ ಹಾಕೊಂಡು BC Ramesh ಅವರು ಇಲ್ಲಿ ಮೇನ್ ಹಾಕೊಂಡು ಯಂಗ್ಸ್ಟರ್ಸ್, ಎಸ್, ಯಂಗ್ಸ್ಟರ್ಸ್ಗಳ ಮೇಲೆ ಹೆಚ್ಚಿನದಾಗಿ ಫೋಕಸ್ ಮಾಡಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಯಂಗ್ಸ್ಟರ್ಸ್ಗಳಿಗೆ ಒಂಚೂರು ಕೂಡ ಯಾವ ತಮ್ಗೆ ಒಂದೇ ಯೋಚನೆ ಇರುತ್ತೆ. BC Ramesh ಅವರು ಹೇಳಿರೋ ಪ್ರಕಾರ ಯಂಗ್ಸ್ಟರ್ಸ್ಗಳು ಹೆಚ್ಚಿನದಾಗಿ ಫೋಕಸ್ ಮಾಡ್ತಾರೆ, ತಾವು ಯಾವ ರೀತಿ ಕ್ಲಿಕ್ ಆಗಬೇಕು, ಒಂದು ಗೇಮ್ ಏನಾದರೂ ಸಿಕ್ಕದಲ್ಲಿ ಯಾವ ರೀತಿ ಅಪರ್ಚುನಿಟಿಗಳನ್ನು ಕ್ರಿಯೇಟ್ ಮಾಡಬೇಕು, ಅದೇ ರೀತಿಯಾಗಿ ನಾವು ಯಾವ ರೀತಿ ಆಟ ಆಡಿಕೊಂಡು ನಾವು ಹೆಚ್ಚಿನದಾಗಿ ಪ್ರತಿ ಮ್ಯಾಚಲ್ಲೂ ಸ್ಟಾರ್ಟಿಂಗ್ 7ನಲ್ಲೇ ಇರೋ ಥರ ನಾವು ಯಾವ ರೀತಿ ಫೋಕಸ್ ಮಾಡಬೇಕು, ಅದೇ ರೀತಿ ನಾವು ಹೆಚ್ಚಿನದಾಗಿ ಫ್ಯಾನ್ಸ್ ಅದೇ ರೀತಿಯಾಗಿ ಎಲ್ಲರನ್ನು ಅಟ್ರಾಕ್ಟ್ ಮಾಡೋದು ಯಾವ ರೀತಿ ಅನ್ನೋದು ಅವ್ರ ತಲೆಯಲ್ಲಿ ಇರುತ್ತೆ. ಆದರೆ ಸೀನಿಯರ್ಸ್ಗಳದ್ದು ಹಾಗಲ್ಲ, ಹೆಚ್ಚಿನದಾಗಿ ರಾಜಕೀಯ ಇರೋದು ಹೆಚ್ಚು. ಅದೇ ರೀತಿಯಾಗಿ ಅವ್ರ ತಲೆಯಲ್ಲೆಲ್ಲ ಒಂಥರ ಸೀನಿಯರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಹೆಮ್ಮೆ ಇರುತ್ತೆ. ಅದಕ್ಕಾಗಿ ಇಲ್ಲಿ ಸೀನಿಯರ್ಸ್ಗಳಿಗಿಂತ ಹೆಚ್ಚಿನದಾಗಿ ನಾವು ಯಂಗ್ಸ್ಟರ್ಸ್ಗಳನ್ನು ಅದಕ್ಕಾಗಿ ನಾವು ಟಾರ್ಗೆಟ್ ಮಾಡಿರೋದು. ಮೇನ್ ಹಾಕೊಂಡು ಆಕಾಶ್ ಶಿಂದೆ ಅವ್ರು ಮೇನ್ ಹಾಕೊಂಡು ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ ಬಿಟ್ಟರೆ ಮತ್ತೆಲ್ಲ ಕೂಡ ಒಂದು ಎಲ್ಲ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ಗಳು ಅಂತಲೇ ಹೇಳ್ಬೋದಾಗಿದೆ. ಈ ಕಡೆ ಡಿಫೆನ್ಸಲ್ಲಿ ನೋಡ್ತಾ ಇರೋದಾದ್ರೆ ಹೆಚ್ಚಿನದಾಗಿ BC Ramesh ಅವರು ಹೇಳಿರೋ ಪ್ರಕಾರ ಡಿಫೆನ್ಸಲ್ಲಿ ಎಷ್ಟು ಫೋಕಸ್ ಮಾಡಿದ್ದೇವೆ ಅಂತ ಹೇಳಿದರೆ ಡಿಫೆನ್ಸ್ ಮತ್ತು ಮಾತಾಡುವಾಗೆಲ್ಲ ಆ ರೀತಿ ಸಾಲಿಡ್ ಡಿಫೆನ್ಸ್ ನಾವು ಈ ಬಾರಿ ತಯಾರು ಮಾಡಿರೋದು. ನಮ್ಗೆ ಅದಕ್ಕಾಗಿ ಮೇನ್ ಹಾಕೊಂಡು ರೈಡಿಂಗಲ್ಲಿ ಸ್ವಲ್ಪ ವೀಕ್ ಇದ್ದರೂ ಕೂಡ ಒಳ್ಳೆ ಯಂಗ್ಸ್ಟರ್ಸ್ಗಳಿದ್ದಾರೆ, ವೀಕ್ ಅಂತಲೂ ಅಲ್ಲ ಯಂಗ್ಸ್ಟರ್ಸ್ಗಳಿರೋದು. ಡಿಫೆನ್ಸಲ್ಲಿ ಆಗಲ್ಲ, ಒಂದು ಕಡೆ ಎಕ್ಸ್ಪೀರಿಯನ್ಸ್ ಒಳ್ಳೆ ಯಂಗ್ಸ್ಟರ್ಸ್ಗಳಿದ್ದು ಆಲ್ರೌಂಡಿಂಗಲ್ಲೂ ಕೂಡ A to Z ನಾವು ಈ ಬಾರಿ ಒಳ್ಳೆ ಯಂಗ್ಸ್ಟರ್ಸ್ಗಳನ್ನ ಪಿಕ್ ಮಾಡಿರೋದು. ಅದಕ್ಕಾಗಿ ಯಂಗ್ಸ್ಟರ್ಸ್ಗಳ ಪರ್ಫಾರ್ಮೆನ್ಸ್ ಅದೇ ರೀತಿಯಾಗಿ ಅವ್ರು ಯಾವ ರೀತಿ ಅಟೆಂಪ್ಟ್ ಮಾಡ್ತಾರೆ, ರೈಡಿಂಗ್ ಸ್ಕಿಲ್ಸ್ಗಳು ಅದೇ ರೀತಿ ಮೇನ್ ಹಾಕೊಂಡು ಇವ್ರು ಹೆಚ್ಚಿನದಾಗಿ ಒತ್ತು ಕೊಟ್ಟು ಹೇಳಿರೋದು. ಎಸ್, ಬೋನಸ್ ಟಚ್ ಪಾಯಿಂಟ್ ಬರದೇ ಇದ್ರೂ ಕೂಡ ಪರವಾಗಿಲ್ಲ, ಬೋನಸಲ್ಲಿ ಯಾವ ರೀತಿ ಹೆಬ್ಬೆರಳು ಜಸ್ಟ್ ಇಂಚಿನಲ್ಲಿ ಯಾವ ರೀತಿ ಟಚ್ ಮಾಡಬೇಕು ಅದೇ ರೀತಿಯಾಗಿ ಎಲ್ಲವನ್ನ ಕೋಚಸ್ಗಳು ಹೇಳ್ಕೊಡ್ತಾರೆ. ಮೊದಲೇದಾಗಿ ಯಾವ ರೀತಿ ಕೋಚಸ್ಗಳಿದ್ರು ಅದೇ ರೀತಿ ಇವಾಗ ಸಿಕ್ಕಾಪಟ್ಟೆ ವ್ಯತ್ಯಾಸ ಆಗಿದೆ. ಅಲ್ಲಿ ಯಾವ ರೀತಿ ಇದ್ರು, ಇಲ್ಲಿ ಯಾವ ರೀತಿ ಇದ್ರು, ಅದೇ ರೀತಿಯಾಗಿ ಮೊದಲೇದಾಗಿ ಎಲ್ಲದಕ್ಕೂ ರೈಡಿಂಗ್ ಅದೇ ರೀತಿಯಾಗಿ ಪ್ರಾಕ್ಟೀಸ್ಗೆ ಎಲ್ಲದಕ್ಕೂ ಒಂದೇ ಕೋಚ್ ಆಗಿದ್ರು. ಆದರೆ ಇವಾಗ ಆಗಲ್ಲ, ಎಲ್ಲದಕ್ಕೂ ಕೂಡ ಡಿಫ್ರೆಂಟ್ ಕೋಚಸ್ಗಳು ಇವಾಗ ಆ್ಯಡ್ ಆಗ್ತಾರೆ ಪ್ರತಿಯೊಂದು ಟೀಮಲ್ಲೂ ಕೂಡ. ಅದೇ ರೀತಿಯಾಗಿ ಇಲ್ಲಿ ಮೇನ್ ಹಾಕೊಂಡು ನಮ್ಮ ಬೆಂಗಳೂರಲ್ಲಿ ಯಾಕೆ ಕನ್ನಡಿಗರಿಗೆ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗಲ್ಲ ಅಂತ ಕೇಳಿದ್ರೆ ಅದು ಮ್ಯಾನೇಜ್ಮೆಂಟ್ ಸಿಕ್ಕಾಪಟ್ಟೆ ಅಜೀಬ್ ಹಾಕೊಂಡಿರುವಂಥ ಮ್ಯಾನೇಜ್ಮೆಂಟ್ ಅಂತಲೇ ಪ್ಲೇಯರ್ಸ್ಗಳಂತೂ ಒಬ್ಬರು ಕೂಡ ಕಬಡ್ಡಿ ಆಟ ಆಡದೆ ಇರುವಂಥ ಎಕ್ಸ್ಪೀರಿಯನ್ಸ್ ಇರುವಂಥ ಮ್ಯಾನೇಜ್ಮೆಂಟಲ್ಲಿ ಇರುವಂಥವ್ರು.
ಅದೇ ರೀತಿ ಹೇಳೋದು ಇವರು ಕೂಡ. ಅದರಲ್ಲಿ ಒಬ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಇಲ್ಲ. ಕಬಡ್ಡಿ ಯಾವ ರೀತಿ ಇವಾಗ ಇವಾಗ ಸ್ವಲ್ಪ ಗೊತ್ತಾಗ್ತದೆ ಯಾವ ರೀತಿ ಕಬಡ್ಡಿ ಆಗ್ತದೆ ಅಂತ. ಇಲ್ದಿದ್ರೆ ಮೇನ್ ಹಾಕೊಂಡು ಕಬಡ್ಡಿ ಒಂಥರ ಹಳ್ಳಿ ಗೇಮ್, ಅದೇ ರೀತಿ ಹಳ್ಳಿಯಲ್ಲಿ ಆಟ ಆಡುವಂಥ ಗೇಮು. ಆದರೆ ಇವಾಗ ಕಬಡ್ಡಿ ಎಷ್ಟು ಫೇಮಸ್ ಆಗಿದೆ ಅಂತ ಹೇಳಿದ್ರೆ ಕ್ರಿಕೆಟ್ ಅಷ್ಟೇ ನಮ್ಮ ಇಂಡಿಯಾದಲ್ಲೂ ಕೂಡ ಕಬಡ್ಡಿ ಫೇಮಸ್ ಆಗಿರೋದು. ಕ್ರಿಕೆಟ್ ಅಷ್ಟು ಫ್ಯಾನ್ ಇಲ್ಲದೆ ಇದ್ರೂ ಕೂಡ ಒಂದು ತಕ್ಕ ಮಟ್ಟಿಗಂತೂ ಕಬಡ್ಡಿಗಂತೂ 100% ಫ್ಯಾನ್ ಇಲ್ಲದೆ ಇದ್ರೂ ಕೂಡ ಕಬಡ್ಡಿಗೆ ಒಂದು ತಕ್ಕ ಮಟ್ಟಿಗಂತೂ ನಮ್ಮ ಇಂಡಿಯಾದಲ್ಲಿ ಸ್ವಲ್ಪ ಆದರೂ ಚಾನ್ಸಸ್ ಅಂತೂ ಆಗಿದೆ. ಆ ರೀತಿ ಫ್ಯಾನ್ಸ್ಗಳು ಕ್ರಿಯೇಟ್ ಆಗಿದ್ದಾರೆ ಕಬಡ್ಡಿಗೆ ಮಾತ್ರ ಅಂತೇಳಿ BC Ramesh ಅವರು ಹೇಳಿರೋದು. ಅದಕ್ಕಾಗಿ ಇಲ್ಲಿ ನಾವು ಪಿಯರ್ಲೆಸ್ ಕಬಡ್ಡಿನ ಆಟ ಆಡಬೇಕು ಮತ್ತು ಯಂಗ್ಸ್ಟರ್ಸ್ಗಳ ಮೇಲೆ ಅದಕ್ಕಾಗಿ ನಾವು ಫೋಕಸ್ ಮಾಡಿರೋದು. ಸಿಕ್ಕಾಪಟ್ಟೆ ಡಿಫೆನ್ಸಲ್ಲಿ ಹೆಚ್ಚಿನದಾಗಿ ನಾವು ತಲೆಯನ್ನು ಉಪಯೋಗಿಸಿರೋದು ಅಂತ BC Ramesh ಅವರು ಬಾಸ್ ಟಿವಿಲಿ ಬ್ರಾಡ್ಕಾಸ್ಟಲ್ಲಿ ಚಾನಲಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಈ ಇಂಟರ್ವ್ಯೂನಲ್ಲಿ. ಮೇನ್ ಹಾಕೊಂಡು ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಒಂದೇ ಒಂದು ಓನ್ಲಿ ಒಂದೇ ಟಾರ್ಗೆಟ್ ಏನಪ್ಪ ಅಂತ ಹೇಳಿದ್ರೆ ಮೇನ್ ಹಾಕೊಂಡು ಯಂಗ್ಸ್ಟರ್ಸ್ಗಳ ಟಾರ್ಗೆಟ್ ಮಾಡಬೇಕು. ಅದೇ ರೀತಿಯಾಗಿ ಈ ಬಾರಿ ಯಾವ ರೀತಿ ನಾವು ಯೂಟಿಲೈಸ್ ಮಾಡ್ಕೊಳ್ತೇವೆ ನಾವು ಕಬಡ್ಡಿನ, ಈ ಸೀಸನಲ್ಲಿ ಯಾವ ರೀತಿ ನಾವು ವರ್ಸ್ಟ್ ಆಗಿ ಹೋದ ಸೀಸನಲ್ಲಿ ಆಟ ಆಡಿದ್ದೇವೆ, ಈ ಸೀಸನಲ್ಲಿ ಯಾವ ರೀತಿ ಹೆಚ್ಚಿನದಾಗಿ ಕಾಣಿಸ್ಕೊಳ್ತೇವೆ, ಅದ್ರ ಮೇಲೆ ನಾವು ಇಲ್ಲಿ ಹೆಚ್ಚಿನದಾಗಿ ಫೋಕಸ್ ಮಾಡ್ತೇವೆ ಅಂತ BC Ramesh ಅವರು ಈ ಬ್ರಾಡ್ಕಾಸ್ಟ್ ಚಾನಲಲ್ಲಿ ಲೀಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಹೆಮ್ಮೆ, ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಈ ಬಾರಿ ಟೀಮ್ನ ಬಿಲ್ಡ್ ಮಾಡಿರೋದು ನೋಡ್ತಾ ಇರುತ್ತೆ. ಸ್ವಲ್ಪ ಯಂಗ್ಸ್ಟರ್ಸ್ಗಳು ಹೆಚ್ಚಿನದಾಗಿ ಇರೋದು ಅಂತ ಹೌದು. ಯಂಗ್ಸ್ಟರ್ಸ್ಗಳಿಂದ ಯಾವ ರೀತಿ ಪ್ರತಿಭೆಗಳಿವೆ ಅದು ಎಲ್ಲವೂ ಈ ಬಾರಿ ಹೊರ ಬರುತ್ತೆ ಅಂತ ಇಲ್ಲಿ BC Ramesh ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಬ್ರಾಡ್ಕಾಸ್ಟ್ ಚಾನಲ್ ಏನೇನೆಲ್ಲ ಹೇಳಿದ್ದಾರೆ ಅಂತ ನಾನು ನಿಮಗೆ ಈ ಬಾಸ್ ಟಿವಿಯಲ್ಲಿ ಬಂದಿರೋದನ್ನು ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.